ಮೈಸೂರು ವಿಭಾಗದ ಐಟಿಐಗಳ ಅಭಿವೃದ್ಧಿಗೆ ಮಂಜುಳರವರ ದಿಟ್ಟ ಹೆಜ್ಜೆ. ಮೈಸೂರು ವಿಭಾಗದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಶೈಕ್ಷಣಿಕ ಗುಣಮಟ್ಟದ ಮತ್ತು ಮೂಲಸೌಕರ್ಯ ಸುಧಾರಣೆಯಲ್ಲಿ ಜಂಟಿ ನಿರ್ದೇಶಕರಾದ ಮಂಜುಳಾ ಅವರು ತೋರಿಸಿರುವ ದಿಟ್ಟ ಕಾರ್ಯಪಟುತ್ವ ಶ್ಲಾಘನೀಯವಾಗಿದೆ. ಅವರು ಕೈಗೊಂಡಿರುವ ಅನೇಕ ನವೀನ ಕಾರ್ಯಕ್ರಮಗಳಿಂದಾಗಿ ಸರ್ಕಾರಿ ಐಟಿಐಗಳು ಇಂದಿಗೆ ಕೇವಲ ತರಬೇತಿ ಕೇಂದ್ರಗಳಲ್ಲದೆ ಉದ್ಯೋಗ ಮತ್ತು ಸ್ವಾವಲಂಬನೆಯ ಭರವಸೆ ನೀಡುವ ಕೌಶಲ್ಯ ಮಂದಿರಗಳಾಗಿ ಪರಿಣಮಿಸುತ್ತಿವೆ. ಮಂಜುಳಾ ಮೇಡಂ ಅವರ ನೇತೃತ್ವದಲ್ಲಿ ಹಲವು ಸಂಸ್ಥೆಗಳಲ್ಲಿ ಡಿಜಿಟಲ್ ತರಗತಿಗಳು, ಸ್ಮಾರ್ಟ್ ಲ್ಯಾಬ್ಗಳು ಹಾಗೂ ಅತ್ಯಾಧುನಿಕ ಯಂತ್ರೋಪಕರಣಗಳು ಅಳವಡಿಕೆಯಾಗಿದ್ದು, ವಿದ್ಯಾರ್ಥಿಗಳು ಕೈಗಾರಿಕೆಗಳಲ್ಲಿ ಬೇಕಾಗುವ ಪ್ರಾಯೋಗಿಕ ಜ್ಞಾನವನ್ನು ನೇರವಾಗಿ ಅನುಭವಿಸುವಂತಾಗಿದೆ. ಇನ್ನು ಕೈಗಾರಿಕೆಗಳೊಂದಿಗೆ ನೇರ ಸಂಪರ್ಕ ಬೆಳೆಸಿ ಪ್ಲೇಸ್ಮೆಂಟ್ ಸೆಲ್ಗಳನ್ನು ಬಲಪಡಿಸಿರುವುದು ಅನೇಕ ತರಬೇತಿದಾರರಿಗೆ ಖಾಸಗಿ ಮತ್ತು ಸಾರ್ವಜನಿಕ ವಲಯಗಳಲ್ಲಿ ಉದ್ಯೋಗ ಅವಕಾಶ ಕಲ್ಪಿಸಿದೆ. ಜೊತೆಗೆ ಉದ್ಯಮಶೀಲತಾ ತರಬೇತಿಗೆ ಆದ್ಯತೆ ನೀಡಿ ಯುವಕರು ಉದ್ಯೋಗ ಕೊಡುವವರಿಂದ ಉದ್ಯೋಗ ಸೃಷ್ಟಿಸುವವರಾಗಿ ರೂಪುಗೊಳ್ಳಲು ಪ್ರೋತ್ಸಾಹಿಸಿದ್ದಾರೆ. ಇನ್ನು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿವಿಧ ಕಲ್ಯಾಣ ಯೋಜನೆಗಳನ್ನು ತಲುಪಿಸುವತ್ತ ಮಂಜುಳಾರವರು ನಿಷ್ಠೆಯ ಕೆಲಸ ನಿರ್ವಹಿಸುತ್ತಿದ್ದಾರೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನಾಧಾರಿತ ಕೌಶಲ್ಯ ತಲುಪಿಸಲು ವಿಶೇಷ ಕಾರ್ಯಕ್ರಮಗಳನ್ನು ರೂಪಿಸಿರುವುದು ಅವರ ದೂರದೃಷ್ಟಿಗೆ ಸಾಕ್ಷಿಯಾಗಿದೆ. ಇನ್ನು ಸಿಬ್ಬಂದಿ ಹಾಗೂ ತರಬೇತಿದಾರರೊಂದಿಗೆ ನಿರಂತರ ಸಮಾಲೋಚನೆ ನಡೆಸಿ ಶಿಸ್ತಿನಿಂದ ಕೂಡಿದ ಪಾರದರ್ಶಕ ಆಡಳಿತವನ್ನು ಜಾರಿಗೆ ತಂದಿರುವುದು ಮೈಸೂರು ವಿಭಾಗದ ಐಟಿಐಗಳಲ್ಲಿ ಉತ್ತಮ ವಾತಾವರಣ ನಿರ್ಮಿಸಿದೆ. ಇಂದಿನ ಯುವಜನತೆಗೆ ಬೇಕಾದ ಕೌಶಲ್ಯ, ಆತ್ಮವಿಶ್ವಾಸ ಮತ್ತು ಉದ್ಯೋಗ ಅವಕಾಶಗಳನ್ನು ಒದಗಿಸುವ ದಾರಿಗೆ ಮಂಜುಳಾರವರು ಹಾಕಿಕೊಟ್ಟ ಹೆಜ್ಜೆಗಳು ವಿಶಿಷ್ಟವಾಗಿವೆ. ಆದ್ದರಿಂದಲೇ ಮೈಸೂರು ವಿಭಾಗದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಅಭಿವೃದ್ಧಿ ಮತ್ತು ತರಬೇತಿದಾರರ ಭವಿಷ್ಯ ರೂಪಿಕೆಯಲ್ಲಿ ಅವರ ಸೇವೆ ಅಪ್ರತಿಮೆ ಎಂಬ ಅಭಿಪ್ರಾಯವು ಸಮಾಜದ ವಿವಿಧ ಹಂತಗಳಿಂದ ವ್ಯಕ್ತವಾಗಿವೆ. ವರದಿ ಪ್ರದೀಪ್ HE, PrajaPower TV, Tarikere.